ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕೇಂದ್ರದ ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೆಲವೊಂದು ನಿಗದಿತ ನೌಕರರಿಗೆ ಈಗ ತುಟ್ಟಿ ಭತ್ಯೆಯನ್ನು ಬರೋಬ್ಬರಿ ಶೇಕಡ ಇನ್ನೂರ ನಲವತ್ತಾರರಷ್ಟು ಹೆಚ್ಚಳವನ್ನು ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ನೌಕರರಿಗೂ ಇದು ಆಗ್ತಾ ಇಲ್ಲ, ಕೆಲವೊಂದು ನಿಗದಿತ ನೌಕರರಿಗೆ ಮಾತ್ರ ಅಂತ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾವ ಯಾವ ನೌಕರರಿಗೆ ಈ ತುಟ್ಟಿ ಭತ್ಯೆ ಭತ್ಯೆಯ ಲಾಭ ಸಿಗಲಿದೆ ಅಂತ ನಾನು ಈ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಯಾವ ಯಾವ ನೌಕರರಿಗೆ ಈ ತುಟ್ಟಿ ಭತ್ಯೆಯ ಲಾಭ ಸಿಗಲಿದೆ ಅಂತ ಈಗ ನೋಡೋಣ. ರಾಜ್ಯ ಏಳನೇ ವೇತನ ಆಯೋಗದ ಆಯೋಗದಡಿ ಇತ್ತೀಚೆಗೆ ಜುಲೈ ತಿಂಗಳ ತುಟ್ಟಿ ಭತ್ಯೆ ಹೆಚ್ಚಳ ಪಡೆದಿರುವ ಕೇಂದ್ರ ಸರ್ಕಾರಿ ನೌಕರರು ಜನವರಿಯಲ್ಲಿ ಎಂಟನೇ ವೇತನ ಆಯೋಗದ ಜಾರಿ ಕುರಿತು ಅತೀವ ಕುತೂಹಲವನ್ನು ಹೊಂದಿದ್ದಾರೆ. ಮೂಲ ವೇತನದಲ್ಲಿ ಆಗಬಹುದಾದ ಬದಲಾವಣೆ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದಾರೆ. ಈ ಮಧ್ಯೆ ಕೇಂದ್ರವು ನಿಗದಿತ ಈ ಸರ್ಕಾರಿ ಉದ್ಯೋಗಿಗಳ ತುಟ್ಟಿ ಭತ್ಯೆಯನ್ನು ಬರೋಬ್ಬರಿ ಶೇಕಡ ಇನ್ನೂರ ಮೂವತ್ತೊಂಬತ್ತರಿಂದ ಶೇಕಡ ಇನ್ನೂರ ನಲವತ್ತಾರರಷ್ಟು ಹೆಚ್ಚಳವಾಗುತ್ತೆ ಅಂತ ತಿಳಿಸುವ ಮೂಲಕ ಭರ್ಜರಿ ನೀಡ್ತಾ ಇದೆ. ಈ ವಿಚಾರ ಹಳೆಯ ಆರನೇ ವೇತನ ಆಯೋಗದಡಿ ಇನ್ನೂವರೆಗೆ ಇರೋವರಿಗೆ ಯಾರೆಲ್ಲ ಉದ್ಯೋಗಿಗಳು ವೇತನ ಪಡೆಯುತ್ತಿದ್ದಾರೆಯೋ ಅವರಿಗೆ ಮಾತ್ರ ಅನ್ವಯಿಸುತ್ತೆ. ನೋಡಿ ಸ್ನೇಹಿತರೆ, ನಿಗದಿತ ನೌಕರರು ಅಂತಂದರೆ ನೋಡಿ, ಹಳೆಯ ಆರನೇ ವೇತನ ಆಯೋಗದ ಅಡಿ ಯಾರೆಲ್ಲ ಉದ್ಯೋಗಿಗಳು ವೇತನವನ್ನು ಪಡೆಯುತ್ತಿದ್ದಾರೆ ಅವ್ರಿಗೆ ಇದು ಅನ್ವಯಿಸುತ್ತೆ. ಹಳೆಯ ವೇತನ ಶ್ರೇಣಿಯಡಿ ವೇತನ ಪಡೆಯುತ್ತಿರುವ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಕೇಂದ್ರ ಸ್ವಾಯತ್ತ ಸಂಸ್ಥೆಗಳ ನೌಕರರಿಗೆ ಅವರ ಮೂಲ ವೇತನ ಆಧಾರದಲ್ಲಿ ತುಟ್ಟಿ ಭತ್ಯೆ ಶೇಕಡ ಇನ್ನೂರ ನಲವತ್ತಾರರವರೆಗೆ ಹೆಚ್ಚಾಗಲಿದೆ ಅಂತ ಅಧಿಕಾರಿಗಳು ಈಗ ತಿಳಿಸಿದ್ದಾರೆ. ಕೇವಲ ಹೆಚ್ಚಳ ಮಾತ್ರವಲ್ಲದೆ ತುಟ್ಟಿ ಭತ್ಯೆ ನಿಯಂತ್ರಣ ಕುರಿತಂತೆ ಹಿಂದಿನ ಕಚೇರಿ ಜ್ಞಾಪಕ ಪತ್ರಗಳಲ್ಲಿ ಮೂಲಕ ಹೊರಡಿಸಿದ್ದ ನಿಬಂಧನೆಗಳು ಸಹ ಈ ಹೊಸ ಹೆಚ್ಚಳಕ್ಕೆ ಅನ್ವಯಿಸುತ್ತದೆ ಅಂತ ಸಚಿವಾಲಯ ತನ್ನ ಮೆಮೊರಂಡಂನಲ್ಲಿ ಉಲ್ಲೇಖಿಸಿದೆ. ಇದರ ಮೂಲಕ ಆರನೇ ವೇತನ ಆಯೋಗದಡಿ ವೇತನ ಪಡೆಯುತ್ತಿರುವ ಉದ್ಯೋಗಿಗಳು ಹಾಗೂ ಸರ್ ಕೇಂದ್ರ ಸ್ವಾಯತ್ತ ಸಂಸ್ಥೆಗಳ ನೌಕರರಿಗೆ ಮಾಹಿತಿ ನೀಡಲಾಗಿದೆ. ತುಟ್ಟಿ ಭತ್ಯೆ ಹೆಚ್ಚಳವನ್ನು ಖಚಿತಪಡಿಸಲಾಗಿದೆ ಅಂತ ಇಲ್ಲಿ ತಿಳಿಸಲಾಗಿದೆ. ನೋಡಿ, ಯಾರೆಲ್ಲ ಆರನೇ ವೇತನ ಆಯೋಗದಡಿ ಬರ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಆರನೇ ವೇತನ ಆಯೋಗದಡಿ ಕೇಂದ್ರ ವಿವಿಧ ಸ್ವಾಯತ್ತ ಸಂಸ್ಥೆಗಳು ಹಾಗೂ ಸಾರ್ವಜನಿಕ ವಲಯದ ಉದ್ಯಮಗಳ ನೌಕರರು ಮತ್ತು ಕೆಲವು ಕೇಂದ್ರ ಸರ್ಕಾರಿ ನೌಕರರ ಉದ್ಯೋಗಿಗಳು ವೇತನವನ್ನು ಪಡಿತಾ ಇದ್ದಾರೆ. ಅವರಿಗೆ ಈ ವಿನೂತನ ತುಟ್ಟಿ ಭತ್ಯೆ ಪರಿಷ್ಕರಣೆ ಸಂಬಂಧಿಸುತ್ತದೆ, ನಿಬಂಧನೆಗಳು ಅನ್ವಯಿಸುತ್ತೆ ಅಂತ ಕೂಡ ಇಲ್ಲಿ ಹೇಳಲಾಗಿದೆ.
ಸೊ ಇದರಂತೆ ಸ್ನೇಹಿತರೆ, ಆರನೇ ವೇತನ ಆಯೋಗದಡಿ ವೇತನವನ್ನು ಪಡಿತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರಿ ನೌಕರರಿಗೆ ನೋಡಿ ಶೇಕಡ ಇನ್ನೂರ ನಲವತ್ತಾರರಷ್ಟು ಈಗ ತುಟ್ಟಿ ಭತ್ಯೆ ಹೆಚ್ಚಳ ಅದು ಒಂದು ಕನ್ಫರ್ಮ್ ಆಗಿರೋದ್ರಿಂದ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಇದರ ಲಾಭವನ್ನು ಈ ಉದ್ಯೋಗಿಗಳು ಪಡಿತಾ ಇದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ಇದರ ಇದೇ ರೀತಿ ಮತ್ತಷ್ಟು ಮಾಹಿತಿಗಳ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.